ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ 29. ಮೈಸೂರಿನ ನ್ಯೂ ಕಾಂತರಾಜ ಅರಸು ರಸ್ತೆಯಲ್ಲಿರುವ ಶ್ರೀ ಬಂದಂತಮ್ಮ ಕಾಳಮ್ಮ ಸಮುದಾಯ ಭವನದ ಆವರಣದಲ್ಲಿ ಮೈಸೂರು ನಗರ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ವತಿಯಿಂದ ಯುವರಾಜರ ಜೊತೆ ಯುವ ಸಂವಾದ ಎಂಬ ಯುವ ಸಂಪರ್ಕ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೂ ಮುನ್ನ ಮೊದಲಿಗೆ ಕನ್ನೇಗೌಡನ ಕೊಪ್ಪಲಿನ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಲೋಕಸಭಾ ಅಭ್ಯರ್ಥಿಯಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಮತ್ತು ಅನೇಕ ಬೆಂಬಲಿಗರು ಕಾರ್ಯಕರ್ತರೊಂದಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಅನೇಕ ಕಲಾ ತಂಡಗಳೊಂದಿಗೆ ಬಂದಂತಮ್ಮ ಕಾಳಮ್ಮ ದೇವಸ್ಥಾನದವರೆಗೂ ಮೆರವಣಿಗೆ ನಡೆಸಿ ಅಲ್ಲೂ ಸಹ ಕಾಳಮ್ಮನವರಿಗೆ ಪೂಜೆ ಸಲ್ಲಿಸಿದ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಯುವರಾಜರೊಂದಿಗೆ ಯುವ ಸಂವಾದ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣ್, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಬಿಜೆಪಿಯ ನಗರಾಧ್ಯಕ್ಷರಾದ ಎಲ್ ನಾಗೇಂದ್ರ, ಶಾಸಕರಾದ ಟಿಎಸ್ ಶ್ರೀವತ್ಸ, ಮಾಜಿ ಮೇಯರ್ಗಳಾದ ಶಿವಕುಮಾರ್, ಸಂದೇಶಸ್ವಾಮಿ, ಆರ್ ಲಿಂಗಪ್ಪ, ಮೃಗಾಲಯ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಶಿವಕುಮಾರ್, ಹಿಂದುಳಿದ ವರ್ಗ ಮೋರ್ಚಾದ ಅಧ್ಯಕ್ಷರಾದ ಅನಿಲ್ ಥಾಮಸ್, ಕೊಡಗಿನ ರಾಬಿನ್ ದೇವಯ್ಯ, ಮೈಸೂರು ನಗರ ಯುವ ಮೋರ್ಚಾದ ಅಧ್ಯಕ್ಷರಾದ ಆರ್ ರಾಕೇಶ್ ಗೌಡ, ಪ್ರಧಾನ ಕಾರ್ಯದರ್ಶಿಗಳಾದ ಸಚಿನ್ ಲೋಹಿತ್, ಜೆಡಿಎಸ್ ಪಕ್ಷದ ಹಿರಿಯ ಮುಖಂಡರು, ನಾಯಕರು, ಸದಸ್ಯರು, ಕಾರ್ಯಕರ್ತರು, ಬೆಂಬಲಿಗರು ಸೇರಿದಂತೆ ಶ್ರೀ ಬಂದಂತಮ್ಮ ಕಾಳಮ್ಮ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು, ಕನ್ನೇಗೌಡನ ಕೊಪ್ಪಲಿನ ಯಜಮಾನರು, ಗ್ರಾಮದ ಮುಖಂಡರು, ಬಿಜೆಪಿ ಯುವ ಮೋರ್ಚಾದ ಸದಸ್ಯರು, ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಅವರು ಒಂದು ಕಾರ್ಯಕ್ರಮದಲ್ಲಿ ಒಂದು ಬಾವಿ ತೋಡುವ ಕಾರ್ಯಕ್ರಮ ಅಂತ ಇರ್ತದೆ, ಜಲ. ಆ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡ್ತಾರೆ. ಸಾರ್ವಜನಿಕರಿಗೆ ಬರಗಾಲ ಬಂದಿರ್ತದೆ, ಈ ಕಾಂಗ್ರೆಸ್ ಬಂದಾಗ ಬರಗಾಲ ಬರ್ತದೆ ಸಾಮಾನ್ಯವಾಗಿ. ಹಾಗೆ ಆ ಕಾಲದಲ್ಲಿ ಬರಗಾಲ ಇತ್ತು. ಅಂತ ಸಂದರ್ಭದಲ್ಲಿ ನಮ್ಮ ಕನ್ನೇಗೌಡ ಕೊಪ್ಪಲಿನ ಸಂಸ್ಥಾಪಕ ಕನ್ನೇಗೌಡ ಮೈಸೂರಿನ ಅರಮನ ಮಹಾರಾಜರ ಒಂದು ಆದೇಶ ಮೇರೆಗೆ ಒಂದು ಬಾವಿಯನ್ನು ತೋಡಿ ಜಲವನ್ನ ಮೈಸೂರು ಜನರಿಗೆ ಅರ್ಪಿಸುವಂತ ಕಾರ್ಯಕ್ರಮಕ್ಕೋಸ್ಕರ ಅದನ್ನು ಮೆಚ್ಚಿ ಮೈಸೂರು ಮಹಾರಾಜರು ನಿನಗೇನು ಬೇಕು ಅಂತ ಕೇಳಿದಂತ ಸಂದರ್ಭದಲ್ಲಿ ಕನ್ನೇಗೌಡರ ಕೊಪ್ಪಲನ್ನ ಸ್ಥಾಪನೆ ಮಾಡಲಿಕ್ಕೆ ಒಂದು ಜಾಗವನ್ನು ಕೊಟ್ಟಂತದ್ದು ಮಹಾರಾಜರು. ನಾವೆಲ್ಲರೂ ಸಹ ಇವತ್ತು ಬದುಕ್ತಾ ಅವರ ದಯೆಯಿಂದ ಕನ್ಯಾಗೌಡ ಕೊಪ್ಪಲು ಇವತ್ತು ಪ್ರಾರಂಭ ಆಗಿರ್ತಕ್ಕಂಥದ್ದು ಅಂತಕ್ಕಂಥ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಅದಾದ ನಂತರದಲ್ಲಿ ಕನ್ನೇಗೌಡ ಕೊಪ್ಪಲಲ್ಲಿ ಮನೆ ಒಬ್ಬರು ಪೈಲ್ವಾನರು, ಅದಕ್ಕೆ ಪ್ರೋತ್ಸಾಹ ನೀಡಿದಂಥವ್ರು ಮಹಾರಾಜರು. ಮಹಾರಾಜರ ಪ್ರೋತ್ಸಾಹದಿಂದ ಪೈಲ್ವಾನರುಗಳು ರಚನೆಯಾದರು. ಇಡೀ ಜಗತ್ತು ನಮ್ಮ ಕಡೆ ನೋಡುವಂತ ಒಬ್ಬ ಪೈಲ್ವಾನ್ ಅಂದ್ರೆ ಅದು ಪೈಲ್ವಾನ್ ಬಸವಯ್ಯ ಅಂತಕ್ಕಂಥ ಹೆಸರಿನಲ್ಲಿ ಇವತ್ತು ಸಹ ನ್ಯಾಷನಲ್ ಲೆವೆಲ್ ಅಲ್ಲಿ ಇವತ್ತು ಏನ್ ಪ್ಲೇಯರ್ಸ್ ಕೊಡ್ತಾರೆ, ಅದಕ್ಕಿಂತ ದೊಡ್ಡ ಪೈಲ್ವಾನ್ ಇಂಟರ್ನ್ಯಾಷನಲ್ ಪೈಲ್ವಾನ್ ಯಾರಿದ್ದಾರೆ, ಅದಕ್ಕೆ ಸರಿಸಮನಾದಂತ ಪೈಲ್ವಾನ್ ನಮ್ಮ ಕನ್ನೇಗೌಡರ ಕೊಪ್ಪಲಿನ ಪೈಲ್ವಾನ್. ಅವರು ಪೈಲ್ವಾನ್ ಆದಂತ ಸಂದರ್ಭದಲ್ಲಿ ಒಂದು ಕುಸ್ತಿನೂ ಸೋತಲಿಲ್ಲ. ಕನ್ನೇಗೌಡ ಕೊಪ್ಪಲಿರ್ತಕ್ಕಂಥ ಎಲ್ಲ ತಾಯಂದಿರು, ನಮ್ಮ ಕನ್ನೇಗೌಡ ಕೊಪ್ಪಲಿರ್ತಕ್ಕಂಥ ಯಜಮಾನರುಗಳು ಅವನನ್ನ ಸಾಕಿ ಬೆಳೆಸಂತದ್ದು ಇತಿಹಾಸ ಇದೆ. ಅದಕ್ಕೆ ಸಹ ಒಂದು ದೊಡ್ಡ ಇತಿಹಾಸ ಇರ್ತಕ್ಕಂಥ ಕನ್ನೇಗೌಡ ಕೊಪ್ಪಲಿಗೆ.
ಪ್ರಧಾನಮಂತ್ರಿ ಅವರು ದೇಶದ ಪ್ರಗತಿಗೋಸ್ಕರ ಏನೇನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ನಮ್ಮ ಸಮಾಜದ ಪರಿಸ್ಥಿತಿಯನ್ನು ಉತ್ತಮಗೊಳಿಸೋದಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಬ್ರ್ಯಾಂಡ್ ಮೇಕ್ ಇನ್ ಇಂಡಿಯಾಗೋಸ್ಕರ ಸ್ವದೇಶಿ ಉತ್ಪನ್ನಗಳನ್ನು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ, ಯುವಕರಿಗೆ ಅವರು ಬರೀ ಉದ್ಯೋಗದ ಒಂದು ಆಕಾಂಕ್ಷಿಗಳು, ಉದ್ಯೋಗದ ಸೃಷ್ಟಿಕರ್ತರು ಆಗ್ಬೇಕು ಅನ್ನೋ ಉದ್ದೇಶದಿಂದ ಹೇಗೆ ಕೆಲಸ ಮಾಡ್ತಾ ಇದ್ದಾರೆ, ಅದೆಲ್ಲ ನೋಡಿ ಬರುತ್ತದ್ದು. ನಾವು ಎಲ್ಲೇ ಇರ್ಲಿ, ಯಾವುದೇ ಮನೆ ಇರ್ಲಿ, ನಾವು ಆಚೆ ಬಂದು ಕೆಲಸ ಮಾಡಬೇಕು ಅಂತ ಆಸೆ ಅಷ್ಟೇ. ಸೊ ಅವರೇ ನಮ್ಗೆ ಸ್ಫೂರ್ತಿ. ಮತ್ತೆ ನಮ್ಮ ಎಲ್ಲ ಈ ಕೇಂದ್ರ ನಾಯಕರು ನೋಡಕ್ ಹೋದ್ರೆ ಯಾವ ರೀತಿ ಕೆಲಸ ಆಗ್ತಾ ಇದೆ, ದೇಶದ ಪ್ರಗತಿ ಏನಾಗ್ತಾ ಇದೆ, ಅದ್ರಲ್ಲಿ ನಮ್ದು ಸೇವೆ ಇರ್ಬೋದು ಅಂದ್ರೆ ನಾವು ಬಂದೇ ಬರ್ಬೇಕು ಆಚೆಗೆ. ಯಾವುದೇ ಮನೆ ಇರ್ಲಿ, ಅರಮನೆ ಇರ್ಬೋದು, ಸಾಮಾನ್ಯ ಮನೆ ಇರ್ಬೋದು, ಬಂದು ಆಚೆ ಕೆಲಸ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಅದಕ್ಕಾಗಿ ನಾವು ಬಂದಿದ್ದೇವೆ.
ಸಾಮಾನ್ಯ ಜನಗಳು ಮನೇಲಿ ಹೇಗಿರ್ತಾರೆ ಅಂತ ಗೊತ್ತು. ನೀವು ಮಹಾರಾಜರು, ನಮ್ ಥಾಟಲ್ಲೇನೆ ಬೇರೆ ತರ ಇರುತ್ತೆ. ಸೊ ನೀವು ಮನೇಲಿ ಯಾವ ತರ ಇರ್ತೀರಾ?
ನಾನು ಅದು ಬಹುಶಃ ಆಚೆಯಿಂದ ನಿಮ್ಗೆ ಅರಮನೆ ಬಹಳ ಒಂದು ಶ್ರೇಷ್ಠ ಸ್ಥಳ ಅಂತ ಕಾಣ್ಬೋದು. ಅಲ್ಲಿಂದ ನಮ್ಮ ಅರಮನೆ ಯಾವ ಸಮಯದಲ್ಲಿ ನಮ್ಗೆ ಪುನಃ ಆ ಕೋಟೆ ಜಾಗ ಎಲ್ಲ ಸಿಕ್ತು, ಅದು ಟಿಪ್ಪು ಸುಲ್ತಾನ್ ಕಾಲ ಆದ್ಮೇಲೆ. ಆ ಸಮಯದಲ್ಲಿ ಆ ಪೂರ್ತಿ ಜಾಗನ ಅವರು ಕಂಪ್ಲೀಟ್ಲಿ it was destroyed, ಅಂದ್ರೆ ಏನು ಕಟ್ಟಡಗಳು ಇರಲಿಲ್ಲ. ಸೊ ಅಲ್ಲಿ ಒಂದು ಚಿಕ್ಕ ಬಂಗ್ಲೋ ಅಲ್ಲಿ ಮುಮ್ಮಡಿ ಕೃಷ್ಣ ಒಡೆಯರ್ ಅವರ ಪಟ್ಟಾಭಿಷೇಕ ಹಿಂದೆ ಲಕ್ಷ್ಮೀರಮಣ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಚಿಕ್ಕ ಮಂಟಪದಲ್ಲಿ ಆಯ್ತು. ಸೊ ಆವಾಗ ಒಂದು ಚಿಕ್ಕ ಬಂಗ್ಲೋ ಇತ್ತು. ಆ ಬಂಗ್ಲೋ ಇಂದ ಅವರು ಒಂದೊಂದು ಏನು ತೊಟ್ಟಿಗಳನ್ನು ಸೇರ್ಪಡೆ ಮಾಡಿ ಆ ನಂತರ ನಾಲ್ವಡಿ ಕೃಷ್ಣ ಒಡೆಯರ್ ಕಾಲದಲ್ಲಿ ನಿಮ್ಮ ಮುಂಭಾಗ ಹೇಗೆ ಫಸಾಡಿದೆ ಅದು ಕಾಣುತ್ತೆ. ಸೊ ನಿಜವಾಗ್ಲೂ ನೋಡಕ್ ಹೋದ್ರೆ ಅರಮನೆ ಒಂದು ಯಾವುದೋ ಅರ್ಲಿ 1800s ಇಂದ ಶುರುವಾಗಿ 1930ವರೆಗೂ ಬೇರೆ ಬೇರೆ ಕಟ್ಟಡಗಳಿದೆ. ಅದ್ರ ಮಧ್ಯದಲ್ಲಿ ನಾವು ಎಲ್ಲ ಒಂದ್ ಕಡೆ ವಾಸ ಮಾಡ್ಬೇಕಾಗಿದೆ. ಹಳೆ ಕಾಲದಲ್ಲಿ ಎಲ್ಲ ಮನೆಗಳು ನಿಮ್ಗೆ ಗೊತ್ತಿರ್ಬೋದು, ಒಂದು ಏನು ಬೆಡ್ರೂಮು, ಟಾಯ್ಲೆಟ್ ಮತ್ತೆ ಒಂದು ಲಿವಿಂಗ್ ರೂಮ್ ಅಂತ ಏನು ಆ ಥರ ಇಲ್ಲ. ಅಲ್ಲಿ ಎಲ್ಲಾನು ಒಂದೊಂದು ರೂಮು ಒಂದೊಂದಕ್ಕೆ ಸೇರ್ತಾ ಹೋಗಿರುತ್ತೆ. ನೀವು ಒಂದು ಸೆಕ್ಷನ್ ಕಾರ್ಡನ್ ಮಾಡಿಕೊಂಡು ವಾಸ ಮಾಡಬೇಕಾಗಿರುತ್ತೆ. ಸೊ ಅದು ಏನು ಜಾಸ್ತಿ ವ್ಯತ್ಯಾಸ ಇಲ್ಲ. ನಾವು ಎಲ್ಲ ಜೀವನ ಎಲ್ಲ ಹೇಗೆ ಬದುಕುದು ಅಂದ್ರೆ ಸಾಮಾನ್ಯ ತರಾನೇ ಊಟ ಎಲ್ಲ ತಿಂಡಿ. ನಮ್ಮ ಅರಮನೆಯಲ್ಲಿ ಎಲ್ಲ ಸಸ್ಯಾಹಾರಿ ಊಟ ಮತ್ತು ಮೈಸೂರು ದಕ್ಷಿಣ KARNATAKAದ ಊಟ ಏನಿದೆ ಅದೇ ನಿತ್ಯ ನಮ್ಗೆ ಸಿಕ್ಕೋದು. Everything else is normal. ಬಹುಶಃ ಎಲ್ಲೋ ಕಡೆ ಪ್ರಶ್ನೆ ಬಂದು ಎತ್ತಿತ್ತು ಎಸಿಗಳು ಜಾಸ್ತಿ ಇದೆ ಅಂತ ಅರಮನೆಯಲ್ಲಿ. ಅಲ್ಲಿ ನೀವು ಬಂದು ಲೆಕ್ಕ ಮಾಡಿ ಎಷ್ಟು ಎಸಿ ಇದೆ ಅಂತ ನಾನೇ ಇದು ಮಾಡ್ತೀನಿ. ಬಹುಶಃ ಬೆಡ್ರೂಮ್ ಬಿಟ್ಟರೆ ಒಂದು ಅಲ್ಲೇನೂ ಇಲ್ಲ.
ಸರ್, ತ್ರಿಷಿಕಾ ಮ್ಯಾಮ್ ನಿಮ್ಮನ್ನ ಮನೇಲಿ ಏನಂತ ಕರೀತಾರೆ?
ಯದುವೀರ್ ಅಂತಾನೆ ಕರೀತಾರೆ. ಇನ್ನೇನು ಅದಕ್ಕೇನು ಇದಿಲ್ಲ. ಯದು ಅಂತ ನಮ್ಮ ಮನೆಯಲ್ಲಿ ಎಲ್ಲರೂ, ನಮ್ಮ ಕುಟುಂಬದವರು ಎಲ್ಲರೂ ಯದು ಅಂತ ಕರೆಯುತ್ತದ್ದು ನನ್ನ ಶಾರ್ಟ್ ನೇಮ್ ಅಂತ. ಅದು ಬಹಳ ಹಿಂದೆಯಿಂದಾನು ಕರೀತಾರೆ ಯದು ಅಂತ. ಸೊ ಮೋಸ್ಟ್ಲಿ ಯದು ಅಂತ.
Thank you sir.
ದಯವಿಟ್ಟು ನಿಮ್ದೇನಾದ್ರೂ ಮುಂದೆ ಏನಾದ್ರು ಯೋಜನೆ ಇದ್ರೆ ಏನಾದ್ರು ತಿಳಿಸ್ಬೋದಾ?
ನಾನು ಹೇಳಿದ್ದೀನಿ, ನಮ್ಮ ಇದು ಸೂಚನೆ ಬಂದಿದ ನಂತರನೇ ಹೇಳಿದೆ, ಪ್ರತಾಪ್ ಸಿಂಹ ಅವರ ಈ ವಿಕಸಿತ ಭಾರತಕ್ಕೆ ಮೈಸೂರಲ್ಲಿ ಅಡಿಪಾಯ, ಅವರ ಹೆಸರು ಅದರಲ್ಲಿ ಶಾಶ್ವತವಾಗಿದೆ ಅಂತ ಹೇಳಿದ್ದೀನಿ. ಅದು ಅವರೆಲ್ಲ ಕೆಲಸ ಮಾಡ್ತಾ ಇರೋದು ಶ್ಲಾಘನೀಯ, ಅದು ಮುಂದುವರಿತೀವಿ ಅಂತಾನು ಕೂಡ ಹೇಳಿದ್ದೀವಿ. ನನ್ನ ದೃಷ್ಟಿ ಇರೋದು ನಮ್ಮ ಮೈಸೂರು ಕೊಡಗು ಜಿಲ್ಲೆಗೆ ಅದು ಬಹಳ ನಿಜವಾಗ್ಲೂ ಎರಡು ಜಿಲ್ಲೆಯ ಒಂದು ಆಕಾಂಕ್ಷೆಯಲ್ಲಿ ಬಹಳ ಹೊಂದಾಣಿಕೆ ಇದೆ. ಎರಡು ಕ್ಷೇತ್ರದಲ್ಲೂ ಕೂಡ ಒಂದು ಕೃಷಿ ಕ್ಷೇತ್ರ ಅದರದ ಬ್ಯಾಕ್ ಬೋನ್ ಅಂತ ಹೇಳ್ಬೋದು. ಇಲ್ಲಿ ಕಾಟನ್ ಮತ್ತೆ ರೈಸ್ ಮತ್ತೆ ರಾಗಿ ಅಂತ ಬೆಳಿತೀವಿ. ಅಲ್ಲಿ ಕಾಫಿ ಮತ್ತೆ ಪೆಪ್ಪರು ಹಾಗೂ ಆರೆಂಜ್ ಅನ್ನು ಬೆಳೀತಾರೆ ಜಾಸ್ತಿ. ಎರಡಕ್ಕೂ ಕೂಡ ಒಂದು ದೊಡ್ಡ ಪ್ರೋತ್ಸಾಹ ಬೇಕಾಗಿದೆ, ಆರ್ಗ್ಯಾನಿಕ್ ಆಗಿ ಡೆವಲಪ್ಮೆಂಟ್ ಬೇಕಾಗಿದೆ. ಎರಡನೇ ಕ್ಷೇತ್ರ ಅಂದ್ರೆ ಬಹಳ ಮುಖ್ಯವಾದದ್ದು ಇದು ಪ್ರವಾಸೋದ್ಯಮ. ಎರಡು ಕ್ಷೇತ್ರದನ್ನು ಪ್ರವಾಸೋದ್ಯಮದ ಮೇಲೆ ಅವಲಂಬಿಸ್ತವೆ. ಸೊ ಅದನ್ನು ಕೂಡ ಬಹಳ ಮುಖ್ಯವಾಗಿ ಪ್ರಕೃತಿಯ ಕಾಳಜಿ ಇಟ್ಕೊಂಡು, ಪಾರಂಪರ್ಯ ಕಾಳಜಿ ಇಟ್ಕೊಂಡು ಕೆಲಸ ಮಾಡಬೇಕಾಗಿದೆ. ಎರಡು ಜಾಗದಲ್ಲೂ ಕೂಡ ಮೈಸೂರಿನವ್ರಿಗೆ ಮೈಸೂರು ಅಂತಾನೆ ಉಳಿಬೇಕಾಗಿದೆ, ಮೈಸೂರಾಗೆ ಉಳಿಬೇಕಾಗಿದೆ. ಕೊಡಗಿನ ಜನಾಂಗಕ್ಕೆ ಕೊಡಗು ಕೊಡಗು ಹಾಗೆ ಉಳಿಬೇಕಾಗಿದೆ. ಸೊ ಇದರಲ್ಲಿ ಹೊಂದಾಣಿಕೆ ಇರೋದ್ರಿಂದ ಆ ಒಂದು ಆರ್ಗ್ಯಾನಿಕ್ ಆಗ ಡೆವಲಪ್ಮೆಂಟ್ ಮಾಡೋದು ಬಹಳ ಮುಖ್ಯ. ಆರ್ಗ್ಯಾನಿಕ್ ಡೆವಲಪ್ಮೆಂಟ್ ಅಂದ್ರೆ ಎಲ್ಲಿ ಬೇಕಾಗಿದೆ ಅದು ಪ್ರಕೃತಿಯ ಕಾಳಜಿ ಇಟ್ಕೊಂಡು ಕೆಲಸ ಮಾಡಿದ್ರೆ ಅದು ಬಹಳ ಸಹಾಯ ಆಗುತ್ತೆ. ಪ್ರವಾಸೋದ್ಯಮಕ್ಕೆ ಒಂದು ಉತ್ತಮ ಒಂದು ಒತ್ತನ್ನು ಕೊಡಬೇಕಾಗಿದೆ. ಸೊ ಅದೆಲ್ಲ ಕೆಲಸವನ್ನು ಮಾಡೋಕ್ಕೆ ಸಿದ್ಧ ಆಗಿದೆ. ನಾನು ಹಲವಾರು ಕಡೆ ಹೇಳಿದ್ದೀನಿ, ಇದು ಬರೀ ಈ ವೇದಿಕೆ ಮೂಲಕ ಅಲ್ಲ. ನಾವು ಪ್ರಧಾನಮಂತ್ರಿ ಅವರು ಏನ್ ಮಾಡ್ತಾ ಇದ್ದಾರೆ ಕೆಲಸ, ಅಲ್ಲಿ ಕೇಂದ್ರ ನಾಯಕರು ಏನ್ ಮಾಡ್ತಾ ಇದ್ದಾರೆ ಕೆಲಸ, ಅದು ಮೈಸೂರು ಅರಸರ ಪ್ರತಿಧ್ವನಿ ಅಂತ ಹೇಳಿದ್ದೀನಿ. ಅವ್ರ ಕೆಲಸ ಮಾಡಿರೋ ಪ್ರತಿಧ್ವನಿ ಅಂತ ಹೇಳಿದ್ದೀನಿ. ಈ ಸ್ವದೇಶಿ ಉತ್ಪನ್ನಗಳು ಮೇಕ್ ಇನ್ INDIA ಅಂತ ಏನು ಮಾಡ್ತಾ ಇದ್ದಾರೆ ಆ ಪ್ರೋಸೆಸ್, ಅದು ಮೈಸೂರು ಅರಸರು ಅಂದಿನ ಕಾಲದಲ್ಲಿ ಮೈಸೂರು ಬ್ರ್ಯಾಂಡ್ ಮೂಲಕ Mysore silks, Mysore cement, Mysore steel ಅವ್ರು ಮಾಡಿದ್ರು. ಅಂದಿನ ಅರಸರು ಏನು ಸಮಾಜದ ಪರಿಸ್ಥಿತಿ ಉತ್ತಮಗೊಳಿಸುವುದಕ್ಕಾಗಿ ಮೀಸಲಾತಿ ಇರ್ಬೋದು, ಮಹಿಳೆಯರ ಸಬಲೀಕರಣ ಇರ್ಬೋದು, ಅನೇಕ ಯೋಜನೆಗಳು ಇರ್ಬೋದು. ಅದೇ ರೀತಿ ಪ್ರಧಾನಮಂತ್ರಿ ಅವರು ಇವತ್ತು ಕೂಡ ಮಹಿಳೆಯರಿಗೆ ಒಂದು ಉತ್ತಮವಾದ ಸಬಲೀಕರಣವನ್ನು ಮಾಡ್ತಾ ಇದ್ದಾರೆ. ಸಮಾಜದ ಪರಿಸ್ಥಿತಿಗೋಸ್ಕರ ಬೇರೆ ಬೇರೆ ಯೋಜನೆಗಳನ್ನು ತಂದಿದ್ದಾರೆ. ಸುಮಾರು 56 ಸ್ಕೀಮ್ಗಳಿದೆ, ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಅನ್ನು ಕೂಡ ಇದೆ. ಈ ತರ ಏನೇನು ಕೆಲಸ ಮಾಡ್ತಾ ಇದ್ದಾರೆ. ಅಂದಿನ ಕಾಲದಲ್ಲಿ ಅರಸರಿಗೆ ನಮ್ಮ ಮೈಸೂರು ಭಾಗಕ್ಕೆ ಒಂದು ಸುವರ್ಣ ಯುಗ ಕಾಣ್ತು. ಪ್ರಧಾನಮಂತ್ರಿಯವರು ಮಾಡ್ತಾ ಇರೋ ಕೆಲಸ ಇಡೀ ಭಾರತಕ್ಕೆ ಒಂದು ಸುವರ್ಣ ಯುಗ ಕಾಣುವಂಥದ್ದು ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಾವೆಲ್ಲರೂ ಪ್ರೋತ್ಸಾಹ ಮಾಡಬೇಕು. ಕೊಡುಗೆಗಳನ್ನು ಇವಾಗ ಇದು ನಿಮ್ಮ ಪರವಾಗಿ ಆಗೋದು, ನಿಮ್ಮ ತೆರಿಗೆ ಕಟ್ಟಿರೋ ಹಣದಿಂದಾನೇ ನಾವು ಬಂದು ಅದನ್ನ ಸೇತುವೆಯಾಗಿ ಕೆಲಸ ಮಾಡೋದು. ಸೊ ಏನೇ ಆದ್ರೂ ಕೊಡುಗೆ ಆಗಿದ್ರೆ ಅದು ನಿಮ್ಮದೇ ಕೊಡುಗೆ, ಅದು ನಾವು ಒಂದು ಸೇತುವೆ ಅಷ್ಟೇನೆ. ಆದ್ರೆ ಮಾಡುವಂಥದ್ದು ಕೆಲಸ ಮಾಡ್ತೀವಿ. ನಿಮ್ಮೆಲ್ಲರ ಸಹಾಯ ಸಹಕಾರ ಇದ್ರೆ ಅದು ಹಾಗೆ ಶ್ರೇಯಸ್ಸಾಗಿ ಆಗುತ್ತೆ.
ಇರುತ್ತೆ. ಸೊ ನೀವು ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀರಾ, ಇಲ್ಲ ಅವಾಗ ಮೈಸೂರಿನ ಏನು ಟೂರಿಸಂ ಇಂಪ್ರೂವ್ ಮಾಡೋದು, ಇಲ್ಲ ಬೇರೆ ಉಸ್ತುವಾರಿ ಎರಡೂ ಇರುತ್ತೆ, ನೀವು ಎರಡನ್ನೂ ಹೇಗೆ ನಿಭಾಯಿಸ್ತೀರಾ ಆಗ?
ನಮ್ಮ ತಂದೆಯವರು 4 ಬಾರಿ ಸಂಸದರಾಗಿದ್ರು ನಿಮ್ಗೆ ಅಂತ ಹೇಳಿದ್ರು. ಈಗಲೇ ಬಾರಿ ಅವ್ರು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರು ಅದೇ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ. ಹೌದು, 10 ದಿನ ನಮ್ಗೆ ಕಂಕಣ ಕಟ್ಟಿ ಅರಮನೆಯಿಂದ ಆಚೆ ಹೋಗಕ್ಕೆ ನಿಮ್ಗೆ ಅವಕಾಶ ಇಲ್ಲ. ಅಂದ್ರೆ ನವರಾತ್ರಿ ಮುಗಿಯೋವರೆಗೂ ನಮ್ಗೆ, ಅಂದ್ರೆ ವಿಜಯದಶಮಿ ಮುಗಿಯೋವರೆಗೂ ಅರಮನೆಯಲ್ಲೇ ನಾವು ಇರಬೇಕು. ಆದ್ರೆ ಈಗಿನ ಕಾಲದಲ್ಲಿ ತಂತ್ರಜ್ಞಾನ ಇದೆ, ಬೇರೆ ಬೇರೆ ರೀತಿಯಲ್ಲಿ ನಾವು ಸಂಪರ್ಕದಲ್ಲಿರ್ಬೋದು, ಕೆಲಸವನ್ನು ಮುಂದುವರಿತಾ ಹೋಗುತ್ತೆ. ಮತ್ತು ಆಕ್ಚುಲಿ ನಿಜವಾಗ್ಲೂ ನೋಡಕ್ ಹೋದ್ರೆ ನಮ್ಗೆ ಸಮಯ ಸಿಕ್ಕದು ದಸರಾ ಟೈಮಲ್ಲೇ. ಅಂದ್ರೆ ಇಡೀ ಆಫ್ಟರ್ನೂನು ಸಾಯಂಕಾಲ ಎಲ್ಲ ಫ್ರೀ ಆಗಿರುತ್ತೆ. ನಮ್ಮ ಪೂಜೆ ಎಲ್ಲ ಮುಗಿದ ತಕ್ಷಣ ನಮ್ ಫ್ರೀ ಆಗೋದೇ ಆ ಟೈಮಲ್ಲಿ. ಬಹುಶಃ ಅಲ್ಲೇ ಜಾಸ್ತಿ ಕೆಲಸ ಆಗುತ್ತೆ ಅಂತ. ಅದು ಬರೀ ಅರಮನೆಯಿಂದ ಆಗ್ಬೇಕಾಗಿರೋ ಕೆಲಸ, ಆದ್ರೆ ಇವತ್ತಿನ ತಂತ್ರಜ್ಞಾನ ಮೂಲಕ ಆ ಕೆಲಸ ಆಗೇ ಆಗುತ್ತೆ, ಅದು ವಿಶ್ವಾಸ ಇದೆ.
ಆ ಮಹಾರಾಜರು ಹಳ್ಳಿಗಳಿಗೆ ಬರೋಕ್ಕಾಗಲ್ಲ, ಅವರ ಈಗ ನೋಡೋದೇ ಅವ್ರ ಕಷ್ಟ ಅಂತ ಕಾಂಗ್ರೆಸ್ನವರು ಎಲ್ಲ ಕಡೆನೂ ಹೇಳ್ತಾ ಇದಾರೆ. ಅಂದ್ರೆ ಅದಕ್ಕೆ ನೀವು ಉತ್ತರ ಏನ್ ಕೊಡ್ತೀರಾ ಸರ್?
ನಂದು ಹಳ್ಳಿಗಳಲ್ಲಿ ಹೋಗಂಥದ್ದು ನಾವು ಕೆಲಸ 9 ವರ್ಷದಲ್ಲಿ ನಾವು ಮಾಡ್ತಾ ಇದೀವಿ. ಅದು ನಮ್ಮ ಮಾಧ್ಯಮದ ಮಿತ್ರರು ಸಾಕ್ಷಿ ಕೊಡ್ಬೋದು. ಹಲವಾರು ಗ್ರಾಮಕ್ಕೆ ಹೋಗಿದ್ದೀವಿ, ಪಟ್ಟಣಗಳಿಗೆ ಹೋಗಿದ್ದೀವಿ. ಇಡೀ KARNATAKAದ ಒಂದು ಗುಲ್ಬರ್ಗ ಇಂದ ಹಿಡಿದು ಬೀದರ್ ಕಡೆ ಹೋಗಿದ್ದೀನಿ, ಹುಬ್ಳಿ ಧಾರವಾಡ ಹೋಗಿದ್ದೀನಿ, ಬೆಳಗಾಂ ಹೋಗಿದ್ದೀನಿ, ನಮ್ಮ ಮೈಸೂರು ಭಾಗ ಅಂತೂ ಎಲ್ಲ ಕಡೆಯನ್ನು ಪ್ರವಾಸ ಮಾಡಿದ್ದೀನಿ. ಅಂದ್ರೆ ಅದು ಬರೀ ನಾನೇನೋ ರಾಜಕೀಯ ಒಂದು ವೃತ್ತಿ ಬೇಕು ಅಂತ ನಾನು ಮಾಡಿಲ್ಲ. ನಮ್ಮ ಮೈಸೂರು ಅರಸರಿಗೆ ಅವ್ರದೇ ಒಂದು ವೇದಿಕೆ ಇದೆ, ಅದರದೇ ಒಂದು ಪಾರಂಪರ್ಯ ಇದೆ. ಅದಕ್ಕೆ ಸಂಬಂಧಪಟ್ಟಿರೋದಕ್ಕಾಗಿ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ನಮ್ಮ ಕರೆದಿದ್ರು. ಆವಾಗ್ಲೂ ಕೂಡ ನಾನು ಗ್ರಾಮಕ್ಕೆ, ಪಟ್ಟಣಕ್ಕೆ, ನಗರಕ್ಕೆ ಎಲ್ಲಕ್ಕೂ ಭೇಟಿ ಕೊಟ್ಟು ಅಲ್ಲಿಗೆ ಸೂಕ್ತ ಏನೇನು ಕೆಲಸ ಇದೆ ಅದನ್ನ ಮಾಡ್ತಾ ಬಂದಿದ್ದೀನಿ. ಇದೇ ರೀತಿ ಅದು ಈ ಹೊಸ ಒಂದು ಅವತಾರದಲ್ಲೂ ಅದು ಕೆಲಸ ಮಾಡೇ ಮಾಡ್ತೀವಿ. ಅದು ಸಂಸದ ಕೆಲಸ ಬಂದಿದ ನಂತರ ನಾವು ಗ್ರಾಮಕ್ಕೆ ಹೋಗೋಕ್ಕಾಗಲ್ಲ, ಇಲ್ಲಿ ಹೋಗೋಕ್ಕಾಗಲ್ಲ, ಅಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳಕ್ಕಾಗಲ್ಲ. ಎಲ್ಲ ಹೋಗ್ಲೇಬೇಕು, ಮಾಡೇ ಮಾಡ್ತೀವಿ,
ನಮ್ಮ ಪೈಲ್ವಾನ್ರುಗಳಿಗೆ ಸಪೋರ್ಟ್ ಮಾಡ್ತೀರಾ?
ಮಾಡಲೇಬೇಕು. ಅದನ್ನು ಕರ್ತವ್ಯ ಆಗುತ್ತೆ. ಅದು ನಾವು ಏನ್ ಮಾಡೋದಂತಲ್ಲ, ನಮ್ಮ ಪಕ್ಷದಿಂದಾನು ಮಾಡೇ ಮಾಡ್ತಾರೆ, ನಮ್ಮ ಕೇಂದ್ರ ಸರ್ಕಾರ ಮಾಡೇ ಮಾಡ್ತಾರೆ. ಇದೇ ನಮ್ಮ ಕ್ರೀಡಾ ಕ್ಷೇತ್ರಕ್ಕೆ ಏನೇನು ಒಳ್ಳೆ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ, ಇದೇ ಎಲ್ಲ ಕಡೆನೂ ಒಂದ್ ರೀತಿಯ ಬೆಳವಣಿಗೆ ಆಗ್ತಾ ಇದೆ. ನೀವು ಅಲ್ಲೇ ನಮ್ಮ ಅಂಜು ಜಾರ್ಜ್ ಅವ್ರು ಮಾತಾಡುವಾಗ ಹೇಳ್ತಾ ಇದ್ರು, ಬಹುಶಃ ಅವರು ಈ ಕಾಲದಲ್ಲಿ ಅವರು ಅವ್ರ ಪ್ರೈಮ್ ಆಫ್ ಅವ್ರ ಕರಿಯರ್ ಅಲ್ಲಿ ಇದ್ರೆ ಎಷ್ಟೋ ಸಹಾಯ ಆಗ್ತಾ ಇತ್ತು ಅಂತ ಪ್ರಧಾನಮಂತ್ರಿ ಅವ್ರಿಗೆ ಹೇಳಿದ್ರು ನೇರವಾಗಿ. ಅದೇ ರೀತಿ ನಾವು ಈಗಿನ ವಾತಾವರಣದಲ್ಲಿ ನಮ್ಮ ಭಾರತೀಯ ಕ್ರೀಡೆಗೆ ಒಂದು ಉತ್ತಮ ಪ್ರೋತ್ಸಾಹ ಕೊಡಬೇಕಾಗಿರೋದು ಬಹಳ ಮುಖ್ಯ. ಅದರಲ್ಲಿ ನಮ್ಮ ಪೈಲ್ವಾನರಿಗೆ ನಮ್ಮ ವಜ್ರಮುಷ್ಟಿ ಏನಿದೆ ಅದಕ್ಕೆ ಒಂದು ಒಳ್ಳೆ ಪ್ರೋತ್ಸಾಹವನ್ನು ಕೊಡ್ತಾ ಮುಂದುವರಿಯೋಣ. ನಿಮ್ಮ ಸಲಹೆಯೊಂದಿಗೆ ನಾವು ಮುಂದುವರಿಯೋಣ. ದತ್ತು ಸ್ವೀಕಾರ ಆಗಿದ್ದು 9 ವರ್ಷ ಹಿಂದೆ. ಅದಾಗಿದ್ದ ಮುಂಚೆ ನಾನು ಬೆಂಗಳೂರಲ್ಲೇ ನನ್ನ ವಿದ್ಯಾಭ್ಯಾಸ ಆಗಿತ್ತು. ವಾರಾಂತ್ಯಕ್ಕೆ ಮತ್ತು ಯಾವ್ದಾದ್ರು ಹಾಲಿಡೇ ಸಮಯದಲ್ಲಿ ಇಲ್ಲಿ ಮೈಸೂರಲ್ಲಿ ಅಥವಾ ನಮ್ಮ ಸುತ್ತ ಕಾಡಲ್ಲಿ ನಾನು ಆದಷ್ಟು ಸಮಯವನ್ನು ಕಳೀತಾ ಇದ್ದೆ. ಬೆಂಗಳೂರಲ್ಲಿ ನಮ್ಮ 12th standard ವರೆಗೂ ಓದಿ, ಆಮೇಲೆ ನಂತರ ನಮ್ಮ ವಿದ್ಯಾಭ್ಯಾಸ ಇದು ನಮ್ಮ BA ಪದವಿಯನ್ನು ಯೂನಿವರ್ಸಿಟಿ ಆಫ್ ಮ್ಯಾಸಚ್ಯೂಸೆಟ್ಸ್ ಆಮರ್ಸ್ ಇಂದ ತಗೊಂಡು ಅರ್ಥಶಾಸ್ತ್ರ ಹಾಗೂ ಆಂಗ್ಲ ಸಾಹಿತ್ಯದಲ್ಲಿ. ಸೊ ಬೆಳೆದಿರೋದು ಎಲ್ಲರೂ ಬೆಂಗಳೂರು, ಮೈಸೂರು ಈ ಪ್ರಾಂತ್ಯದಲ್ಲೇ. ಆದ್ರೆ ಸದಾ ಟೈಮು ಅಂದ್ರೆ ವಾರಾಂತ್ಯಕ್ಕೆ ಹಾಲಿಡೇಗಳಿಗೆ ಎಲ್ಲಾನು ಮೈಸೂರಲ್ಲೇ ಜಾಸ್ತಿ ಇದ್ದೆ ನಾನು. ಸೊ ಅದೇ ರೀತಿ ಬೆಳೆದು ಬಂದಿರೋದು ಹೇಗೆ ಅಂತ ಅದು ನಮ್ಮ ಎಲ್ಲ ತಂದೆ ತಾಯಿ ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮತ್ತು ನಮ್ಮ ಈ ಅರಮನೆಯ ಆಶೀರ್ವಾದದಿಂದ ಬೆಳೆದಿರೋದು ಒಳ್ಳೆಯದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.